ಸಹಕಾರಿ ಸಪ್ತಾಹ ನಡೆದಿದೆ. ಇವತ್ತಿನ ಸಹಕಾರಿ ಸಪ್ತಾಹವನ್ನ ಅರ್ಬನ್ ಬ್ಯಾಂಕ್ ಫೆಡರೇಷನ್ ಅವರು ಹಾಗೂ ಇತರ ಮಹಾಮಂಡಳಿಗಳು ಸೇರಿ ಅದ್ದೂರಿಯಿಂದ ಹಾವೇರಿಯಲ್ಲಿ ಏರ್ಪಾಟ್ ಮಾಡಿದ್ದಾರೆ. ಸಹಕಾರಿ ಸಪ್ತಾಹವನ್ನು ಆಚರಣೆ ಮಾಡುವುದರ ಮೂಲಕ ಸಹಕಾರಿಗಳೆಲ್ಲ ಒಂದ್ ಕಡೆ ಸೇರಿ ನಮ್ಮ ಅನುಭವಗಳನ್ನು ಮೆಲುಕು ಹಾಕುವುದು ಹಾಗೂ ಸಹಕಾರಿ ಚಳವಳಿಯನ್ನ ಬಲಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ಕಾರಣಕ್ಕಾಗಿ ಇವತ್ತು ಸೇರ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಹಾವೇರಿಗೆ ಬಂದಿದ್ದೇನೆ. ನೀವೇನು ಕೇಳೋದು?
ಸರ್, ಈ ಸ್ಥಳೀಯ ಸಂಸ್ಥೆ ಚುನಾವಣೆ ಸಂಬಂಧಪಟ್ಟಂಗೆ ಹೈಕೋರ್ಟ್
ಕೊಟ್ಟಿದೆ. ರಾಜ್ಯ ಸರ್ಕಾರ ಸಹಿತ ಚುನಾವಣೆಯನ್ನ ಬೇಗ ಮಾಡಬೇಕು ಅನ್ನುವಂಥ ಇಂಗಿತವನ್ನು ವ್ಯಕ್ತ ಮಾಡಿದೆ. ಆದಷ್ಟು ಬೇಗ ಚುನಾವಣೆಯನ್ನ ಮಾಡೋದಕ್ಕೆ ಏನೇನು ಹೆಜ್ಜೆಗಳನ್ನು ಇಡಬೇಕು ಇಡ್ತೀವಿ.
ಈ Bihar ಚುನಾವಣೆ ಮತಗಣತಿನ ಮತ್ತೆ ನಿಮ್ಮ ಸಚಿವರು ಎಂಬತ್ನಾಲ್ಕು ಲಕ್ಷ ಮತಗಣತಿನ ಸೋಲಾದ ಕೂಡಲೇ ಈ ರೀತಿ ಯಾಕೆ?
ನನ್ನ ನನಗದು ಗೊತ್ತಿಲ್ಲ. ಆದರೆ Bihar ಚುನಾವಣೆ ಎಲ್ಲರಿಗೂ ಅಚ್ಚರಿ ತಂದಿದೆ. ನಾವು ಜನಾಭಿಪ್ರಾಯಕ್ಕೆ ಈ ಸಂದರ್ಭದಲ್ಲಿ ಏನು ಹೇಳೋದಲ್ಲ, ಜನರ ಆ ಒಂದು ಮ್ಯಾಂಡೇಟ್ಗೆ ತಲೆಬಾಗ್ತೀವಿ. ಆದರೆ ಆತ್ಮಾವಲೋಕನ ನಾವು ಮಾಡ್ಕೊಳ್ಬೇಕಾಗಿದೆ. ದೇಶವೇ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಕೇವಲ ಒಂದು ಪಕ್ಷ ಅಲ್ಲ. ಚುನಾವಣಾ ಪರಿಣಾಮಗಳು ಮಹಾರಾಷ್ಟ್ರದಲ್ಲಿ ಏನಾಯಿತು, Bihar ದಲ್ಲಿ ಏನಾಯಿತು, ಹೇಗಾಯಿತು, ಯಾಕಾಯ್ತು, ಈ ಅನುಮಾನದ ಅಂಶಗಳು ಯಾಕೆ ಬರೋದಕ್ಕೆ ಪ್ರಾರಂಭ ಆಯ್ತು, ಚುನಾವಣಾ ಆಯೋಗ ಯಾವ ರೀತಿ ಪಾರದರ್ಶಕವಾಗಿ ಕೆಲಸ ಮಾಡಬೇಕು ಅಥವಾ ಜನರಿಗೆ ಮನವರಿಕೆ ಆಗುವ ಕೆಲಸ ಮಾಡಬೇಕು, ಅದರಲ್ಲಿ ಪೂರ್ಣವಾಗಿ ವಿಫಲ ಆಗಿದೆ. ಆ ಎಲ್ಲ ದೃಷ್ಟಿಯಿಂದ ನಾವು ಅತ್ಯಂತ ಗಂಭೀರವಾಗಿ ಆಲೋಚನೆ ಮಾಡಬೇಕಾಗಿದೆ.
ಸರ್, ಸ- ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಬಹಳಷ್ಟು ಇದಾಗ್ತದೆ, ಯಾವಾಗ ಏನು?
ಸಚಿವ ಸಂಪುಟ
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ನಮ್ಮ ಎ I C C ಅಧ್ಯಕ್ಷರಿಗೆ ಭೇಟಿಯಾಗಿದ್ದಾರೆ. ಅವರ ಭೇಟಿ ವಿವರ ಏನು ಯಾರಿಗೂ ಗೊತ್ತಿಲ್ಲ. ನಾವು ಪತ್ರಿಕೆಯಲ್ಲಿ ಬಂದಿದ್ದೇವೆ, ಓದಿದ್ದೇವೆ. ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ತಾರೆ ಅದೇ ಅಂತಿಮವಾಗಿರ್ತಕ್ಕಂಥ ನಿರ್ಣಯ.
ಸರ್, ರಾಜ್ಯ ಸೈಬರ್ ವಂಚಕರ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಈ ಬಗ್ಗೆ ಸರ್ಕಾರ ಕೂಡ ಬಹಳಷ್ಟು ಕಠಿಣ ಕ್ರಮ ಆ,
ಅದ್ರಲ್ಲೂ ಹಾವೇರಿ ಜಿಲ್ಲೆಯಲ್ಲೂ ಜಾಸ್ತಿ ಆಗ್ತದೆ.
ಸೈಬರ್ ಕ್ರೈಮ್ಸ್ ಜಾಸ್ತಿ ಆಗೋದನ್ನು ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಗುಂಡೆಗಳು ಎಲ್ಲರಿಗೂ ಮುಟ್ತಾ ಇವೆ. ನೀವು ಇಲ್ಲಿವರೆಗೆ ಅದೊಂದು ಮೆಸೇಜ್ ಕಳಿಸಿದ್ರು, ಇದೊಂದು ಮೆಸೇಜ್ ಕಳಿಸಿದ್ರು, ಇಷ್ಟಕ್ಕಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟನ್ನು ಇನ್ನೊಬ್ಬ ಹ್ಯಾಕ್ ಮಾಡ್ತಿರ್ತಾನೆ, ಅಥವಾ ನಿಮ್ಮ ಇನ್ಫಾರ್ಮೇಶನ್ ತಗೊಂಡು ಮತ್ತೊಬ್ಬ ದುರುಪಯೋಗ ತಗೊಂಡಿರ್ತಾನೆ. ಇವೆಲ್ಲವೂ ಬಹಳಷ್ಟಿವೆ. ಸೈಬರ್ ಕಾನೂನಿನಲ್ಲೂ ಸಹಿತ ಅತ್ಯಂತ ಬಲವಾದ ಕಾನೂನು ಮಾಡೋದಕ್ಕೆ ನಾವೆಲ್ಲರೂ ಗಂಭೀರವಾಗಿ ಚಿಂತನೆ ಮಾಡಬೇಕು.
ಆ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಆಯಿತು, ಕಬ್ಬಿನ ಹೋರಾಟ ಕೂಡ
ಚರ್ಚೆ ಮಾಡಿದೆ. ಗೋವಿನ ಜೋಳವನ್ನು ತೆಗೆದುಕೊಳ್ತಕ್ಕಂಥ, ಪ್ರೊಕ್ಯೂರ್ಮೆಂಟ್ ಮಾಡ್ತಕ್ಕಂಥ ಕೆಲಸ ಬಹುಬೇಗ ಪ್ರಾರಂಭ ಆಗಲೇಬೇಕಾಗಿದೆ. ಅದಲ್ಲದೆ ಹೆಸರನ್ನ ತೆಗೆದುಕೊಳ್ಳೋದಕ್ಕೆ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದೆ. ಆದರೆ ಅದೇನು ಪಿ ಆರ್ ಕ್ಯೂ ಅಂತಾರೆ, ಆ ಮಾನದಂಡಗಳು ಬಹಳಷ್ಟು ರೈತರಿಗೆ ಅದು ಇಂಥ ಸ್ಥಿತಿಯಲ್ಲಿ ಮಳೆ ಬಂದು ಹೆಸರು ಕಾಳನ್ನು ಕಳೆದುಕೊಂಡಿರ್ತಕ್ಕಂಥ ಸ್ಥಿತಿಯೊಳಗೆ ಬಹಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಅದರ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳಿನೇ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು, ಕೃಷಿ ಸಚಿವರ ಅಧ್ಯಕ್ಷತೆಯಲ್ಲಿದ್ದಂಥ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ಕರೆಯೋದಕ್ಕೆ ವಿನಂತಿ ಮಾಡಿದ್ದೆ. ನಾಳೆನ ಆ ಕ್ಯಾಬಿನೆಟ್ ಸಬ್ ಕಮಿಟಿ ನಡೆಯಲಿದೆ.